Challakere ನಗರದಲ್ಲಿ ಸ್ವಂತ ಸೂರು ಇಲ್ಲದೆ ಅನೇಕ ಕುಟುಂಬಗಳು ಬಾಡಿಗೆ ಮನೆಯಲ್ಲಿ ವಾಸಿಸುವುದನ್ನ ಮನಗಂಡ ಸ್ಥಳೀಯ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ನಗರದ ಬಡಜನರು ಕೂಡ ಮುಪ್ಪಿನ ಅವಧಿಯಲ್ಲಿ ಸ್ವಂತ ಮನೆಯಲ್ಲಿ ಜೀವನ ಸಾಗಿಸಲು ನಗರದಲ್ಲಿ ಜಿ ಪ್ಲಸ್ ಟು ಮಾದರಿಯಲ್ಲಿ ಮನೆ ನೀಡುವುದು ಶ್ಲಾಘನೀಯ ಎಂದು ನಗರಸಭೆ ಸದಸ್ಯ ಬಿಟಿ ರಮೇಶ್ ಗೌಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ನಗರದ ನಗರಸಭೆ ಕಚೇರಿಯಲ್ಲಿ ನಗರದಲ್ಲಿ ಸ್ವಂತ ಸೂರಿಗಾಗಿ ಫಲಾನುಭವಿಗಳಿಗೆ ಅರ್ಜಿಯನ್ನ ನೀಡಿ ಮಾತನಾಡಿದರು. ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರು ಕನಸಿನ ಮನೆಗಳು ಇವಾಗಿದ್ದು, ಕಳೆದ ಹನ್ನೆರಡು ವರ್ಷಗಳಿಂದ ಶಾಸಕ ಸ್ಥಾನದ ಅವಧಿಯಲ್ಲಿ ಪ್ರತಿಯೊಬ್ಬರ ಅಳಲನ್ನ ಮನಗಂಡ ಅವರು ಸ್ವಂತ ಮನೆ ನೀಡಿದರೆ ನಗರದ ಜನತೆ ಸ್ವಾವಲಂಬಿ ಜೀವನಕ್ಕೆ ಅನುಕೂಲಕರವಾಗುತ್ತದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ವಸತಿ ಸಹಾಯಕ ಅಧಿಕಾರಿ ಭೂತಣ್ಣ ಹಾಗೂ ಸಿಬ್ಬಂದಿ ಫಲಾನುಭವಿಗಳು ಹಾಜರಿದ್ದರು.
ಕೊಡಿ.
ಅಲ್ಲ ಅಲ್ಲ
ಆಯ್ತಲ್ಲ, ಹೇಳಿಲ್ಲ ನಾನು. ನಾನು ನೋಡು, ಯಾರಮ್ಮ ಇಷ್ಟು ದಿವಸ ಎಷ್ಟು ದಿವಸ ಕೇಳಿದ್ರೆ ಅಂತ ಹೇಳಿ ಒಂದ್ಸತಿ
ಏನಿಲ್ಲ, ಅದೇ ಅವರು ದುಡ್ಡು ಬಹಳ ಕಟ್ಬೇಕಾಗುತ್ತೆ ಅಂತ ಹೇಳಿದ್ರ.
ಆದ್ರೂ ಇಲ್ಲ. ಏನು ಗೊತ್ತಾ, ಗೌರ್ಮೆಂಟು ಕಾಲ ಕಾಲಕ್ಕೆ ಮನ್ನಾ ಮಾಡ್ತತೆ.
ಮೇಡಮ್, ನಿಮ್ ಬಿಸ್ಮಿಲ್ಲನ ಜನನಿನ?
ಅರ್ಥ ಆಯ್ತಾ?
ನಮ್ಮ ಬಿಸ್ಮಿಲ್ಲ ಸರ್, ಬಿಸ್ಮಿಲ್ಲ. ನಮ್ಮ ನೂರ್ ಮೊಹಮ್ಮದ್ ಸರ್.
ಆಯ್ತು ಬಿಡಮ್ಮ, ಈಗ ನನಗೆ ಜ್ಞಾಪಕ ಐತ್ ಕಣಮ್ಮ. ಈಗ ಮೂರು ಅವತ್ತು ಲಾಸ್ಟ್ ಟೈಮ್ ಮೀಟಿಂಗ್ ಕರೆದಾಗ ಮೂರು ಕಾಂಪಿಟೇಷನ್ ಇತ್ತು, ಜನನಿ, ಬಿಸ್ಮಿಲ್ಲ, ವಾಲ್ಮೀಕಿ ಅಂತ.
ಏನು ಏನ್ ಹೇಳಮ್ಮ?
ವಾಲ್ಮೀಕಿ ಅಂತ ಮಾಡ್ಕೊಂಡಿದ್ದಾರೆ. ನೋಡೋಣ ಈಗ ಹೆಂಗ್ ಮಾಡ್ತಾರೆ.
ಹಾ, ಅದೊಂದು. ನೀವು ಎಷ್ಟು ಜನ ಇದ್ದೀರಾ?
ಅಲುವೆಲ್ಲ ರಮ್ಮಲ್ಲನಮ್ಮ?
ಹತ್ತು ಜನ. ನಮ್ಮ ಬಸಮ್ಮರವರು.
ಅಲುವೆಲ್ಲ ರಮ್ಮಲ್ಲ ಅಲ್ಲ,
ಇಲ್ಲ, ನಮ್ ನಮ್ಗೆ ರಿಜೆಕ್ಟ್ ಮಾಡಿದ್ ಮತ್ತೆ ಸರ್ ಅವಾಗ ಇದಕ್ಕೆ
ಏನಕ್ಕೆ?
ರಿಜೆಕ್ಟ್ ಮಾಡಿಲ್ಲಪ್ಪ.
ಪಾರ್ಕು ನೀರಿಂದು ಎಲ್ಲ ಅಲ್ಲ ಸರ್.
ಒಂದೇನೋ ಒಂದ್ ಮೂರ್ನಾಲ್ಕು ಬಂದಾಗ ಯಾವ್ದಾನ ಒಂದು ರಿಜೆಕ್ಟ್ ಮಾಡ್ಬೇಕು. ಈಗ ಮಲಪುರಂ ರಿಜೆಕ್ಟ್ ಮಾಡಿದೀವಿ.
ನೀವು ರಿಜೆಕ್ಟ್ ರಿಜೆಕ್ಟ್ ಮಾಡಿದ ಕಾರಣ ಏನ್ ಗೊತ್ತಾ? ಸಾಬ್ರು ಹೊರಗಡೆ ಬರಲ್ಲ.